ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ ಇದು ನಿಜವಾಗ್ಲೂ ನನ್ನ ಒಂದು ಸಿನಿಮಾ ಜರ್ನಿಯಲಿ ಗೋಲ್ಡನ್ ದಿನ ಯಾಕೆ ಅಂತಂದರೆ ಇಪ್ಪತ್ತು ವರ್ಷಗಳ ಹಿಂದೆ ಯಾವ ಸಿನಿಮಾ ನನ್ನನ್ನು ತುಂಬ ಆಕರ್ಷಣೆ ನಾನು ಹೈಯೆಸ್ಟ್ ಥಿಯೇಟ್ರಲ್ಲಿ ನೋಡಿದ ಸಿನಿಮಾ ಮುಂಗಾರು ಮಳೆ ನಾನು ಇಂಜಿನಿಯರಿಂಗ್ ಓದ್ತಾ ಇರ್ಬೇಕಾರೆ ಇಪ್ಪತ್ತು ವರ್ಷಗಳ ಹಿಂದೆ ಎರಡು ಸಾವಿರದ ಆರರಲ್ಲಿ ಎರಡು ಸಾವಿರದ ಆರರ ನಂತರ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಪ್ರೀತಂ ಅವ್ರ ಜೊತೆ ಮುಂಗಾರು ನಮ್ಮ ಗಣೇಶ ಇಪ್ಪತ್ತು ವರ್ಷಗಳ ನಂತರ ನಾನು ಅಂದ್ರೆ ಇಟ್ಸ್ ಎಮೋಷನಲ್ ಮೂಮೆಂಟ್ ಆಲ್ಸೋ ಗೋಲ್ಡನ್ ಮೂಮೆಂಟ್ ಯಾಕೆಂದ್ರೆ ನಾನು ಒಬ್ಬ ಆಡಿಯನ್ಸ್ ಆಗಿ ಆ ಸಿನಿಮಾನ ಸೆಲೆಬ್ರೇಟ್ ಮಾಡಿ ಆ ಸಿನಿಮಾದ ಬಗ್ಗೆ ತುಂಬಾ ಹೇಳಿ ಇವತ್ತು ಸರ್ ಜೊತೆ ಮಾಡ್ತಾ ಇರೋದು ಇಟ್ಸ್ ಅ ಫ್ಯಾನ್ ಬಾಯ್ ಮೂಮೆಂಟ್ ಫಾರ್ ಮೀ ಆಲ್ಸೋ ಯಾಕೆ ಅಂತಂದರೆ ಇದು ನಾನು ಒಂದು ಹೇಳಬಲ್ಲ ಇಲ್ಲಿ ಏನಂತಂದ್ರೆ ನಾವೆಲ್ಲರೂ ಹೇಗೆ ಗಣೇಶ ಸೆಲೆಬ್ರೇಟ್ ಮಾಡಿದೀವೋ ನಾನು ಗಣೇಶ ಒಬ್ಬ ಫ್ಯಾನ್ ಬಾಯ್ ಮೂಮೆಂಟ್ ಆಗಿ ತೆರೆ ಮೇಲೆ ಹೇಗೆ ನೋಡಿದ್ದೀನೋ ಅದೇ ರೀತಿ ಈ ಚಿತ್ರದಲ್ಲಿ ಒಂದಿಷ್ಟು ಅಂಶಗಳ ಜೊತೆ ಒಂದಿಷ್ಟು ಪ್ರಯತ್ನಗಳನ್ನು ಸರ್ ಜೊತೆ ಮಾಡೋ ಒಂದು ಅವಕಾಶ ನನಗೆ ಕಲ್ಪಿಸಿದ್ದಾರೆ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಇದು ಲಾಸ್ಟ್ ಇಯರೇ ನಮ್ದು ಹೊಂದಿಸಿ ಆದಮೇಲೆ ತೀರ್ಥರೂಪ ತಂದೆಯವರಿಗೆ ಶೂಟ್ ಟೈಮಲ್ಲಿ ಸರ್ ಸಿನಿಮಾ ನೋಡಿದ್ರು ಆಕ್ಚುಲಿ ಒಂದಿ ಬರೆಯೋಡಾದ್ಮೇಲೆ ಒಂದಿಷ್ಟು ಹೇಳಿದ್ರು ಸಿನಿಮಾದ ಬಗ್ಗೆ ಎಮೋಷನ್ಸ್ ಬಗ್ಗೆ ಹೇಳಿದ್ರು ಅದಾದ್ಮೇಲೆ ಒಂದು ಕತೆ ಇದೆ ಅಂತ ಹೇಳಿದಾಗ ಸರ್ ನನ್ನ ಸ್ನೇಹಿತರು ಸತ್ಯ ಅಂತ ಅವರು ಸರ್ಗೆ ಹೇಳಿ ಇದು ಮಾಡಿ ಸರ್ ಕತೆ ಹೇಳಿ ಅದೆಲ್ಲ ಆದ್ಮೇಲೆ ವೈಷ್ಣವಿ ಫಿಲ್ಮ್ಸ್ ಲೋಹಿತ್ ಸರ್ ಹತ್ರ ಮೀಟ್ ಆಗಿ ಈ ತರದ್ದೆಲ್ಲ ಅವರು ನಾವು ಮುಂಚೆಲೆ ಒಂದು ಸಿನಿಮಾ ಮಾಡಬೇಕಾಗಿತ್ತು ಸೊ ಅದಾದ್ಮೇಲೆ ಹಿಂಗೆ ಸರ್ ಜೊತೆ ಕೊಲಾಬ್ರೇಟ್ ಆಗ್ತೀವಿ ಅಂದಾಗ ಈ ಒಂದು ಚಿತ್ರ ತಮ್ಮ ಸುಖಾಗಮನ ಬಯಸುವ ಓಕೆ ತಮ್ಮ ಸುಖಾಗಮನ ಬಯಸುವ ಈ ಒಂದು ಟೈಟಲ್ ಎಲ್ಲರೂ ಕೇಳ್ತಿದ್ರು ಟೈಟಲ್ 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 ಅಂತ ಗೊತ್ತಿಲ್ಲ ನನಗೆ ಯಾವತ್ತು ಟೈಟಲ್ ಒಂದು ಇನ್ವಿಟೇಷನ್ ಆಗಿರಬೇಕು ಜನಕ್ಕೆ ಒಂದು ಆಪ್ತತೆ ಅನ್ನಿಸ್ಬೇಕು ಅನ್ನೋ ದೃಷ್ಟಿಕೋನದಿಂದ ನನ್ನ ಮೊದಲ ಎರಡು ಚಿತ್ರಗಳಲ್ಲಿ ಏನು ಟೈಟಲ್ಸ್ ಇತ್ತು ಅದೇ ರೀತಿ ತಮ್ಮ ಸುಖ ಗಮನ ಬಯಸುವ ಅಂದ್ರೆ ಇಟ್ಸ್ ವೆರಿ ನಾಸ್ಟ್ರಾಲಜಿಕ್ ಅಂಡ್ ತುಂಬಾ ಬಳಕೆಯಲ್ಲಿರೋ ಪದಗಳು ಹೆಚ್ಚು ಬಂದ್ರೆ ಸಿನಿಮಾವಾಗಿ ಅದು ಆಪ್ತತೆ ಅನಿಸುತ್ತೆ ಮತ್ತು ಅದು ಕರೆಯೋದಕ್ಕೂ ಕೂಡ ಈಸಿ ಜನಕ್ಕೊಂದು ಒಂದು ನಾಸ್ಟಾಲಜಿಕ್ ಫೀಲ್ ಆಗುತ್ತೆ ಜನಕ್ಕೊಂದು ಆಪ್ತತೆ ಅನ್ನಿಸುವ ಒಂದು ಭಾವನೆಯಿಂದ ಇದು ತಮ್ಮ ಸುಖಗಮನ ಬಯಸುವ ಹಾಗೆ ಇದು ಇಪ್ಪತ್ತು ವರ್ಷಗಳ ಸಂಭ್ರಮ ಗೋಲ್ಡನ್ ಸ್ಟಾರ್ ಅದಕ್ಕೋಸ್ಕರ ಅವರು ಕನ್ನಡ ಜನತೆಗೆ ಕನ್ನಡ ಆಡಿಯನ್ಸ್ಗೆ ತಮ್ಮ ಸುಖ ಗಮನ ಬಯಸುವಂತ ವೆಲ್ಕಮ್ ಮಾಡ್ತಾ ಇರೋದು ಕೂಡ ಹೌದು ಜೊತೆಗೆ ಚಿತ್ರದಲ್ಲಿ ಬರುವಂತ ಪಾತ್ರಗಳು ಒಬ್ಬರಿಂದ ಒಬ್ಬರಿಂದ ಅಂದ್ರೆ ಕ್ಯಾರೆಕ್ಟರ್ಗಳು ಏನು ಏನ್ ಬರ್ತವೆ ಅದು ಕೂಡ ಟೈಟಲ್ಗೆ ತುಂಬ ಆಪ್ತವಾಗಿದೆ ಈ ಸಿನಿಮಾದ ಪಾತ್ರಗಳು ಅದನ್ನು ಹೆಚ್ಚಿನ ವಿವರಗಳನ್ನು ಸರ್ ಪಾತ್ರ ಆಗಲಿ ಮುಂದೆ ಯಾರ್ಯಾರು ಇರ್ತಾರೆ ಅದ್ರ ಬಗ್ಗೆ ಎಲ್ಲ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀವಿ ಟೈಟಲ್ ಬಗ್ಗೆ ಹೇಳೋದಾದ್ರೆ ಇದು ತಮ್ಮ ಸುಖಾಗಮನ ಬಯಸುವ ಇನ್ನು ಹೇಳಿ ಕೇಳಿಸ್ತಾ ಇಲ್ವಾ ಓಕೆ ಇನ್ನು ಈ ಚಿತ್ರ ಸರ್ ಜೊತೆ ಎಲ್ಲ ಓಕೆ ಆದಮೇಲೆ ಇನ್ನು ವೈಷ್ಣವಿ ಫಿಲ್ಮ್ಸ್ ಲೋಹಿತ್ ಸರ್ ಇದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅವರ ಒಂದು ಎರಡನೇ ಸಿನಿಮಾ ಅವ್ರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ವೈಷ್ಣವಿ ಸಂಸ್ಥೆಗೆ ಮತ್ತು ಕೋ ಪ್ರೊಡ್ಯೂಸರ್ ಆಗಿರುವಂಥ ಗೌಡ ಸರ್ಗೂ ಥ್ಯಾಂಕ್ ಯು ಸೋ ಮಚ್ ಇನ್ನು ಈ ಸಿನಿಮಾಗೆ ಮ್ಯೂಸಿಕ್ ಆಗಿ ಅರ್ಜುನ್ ಜನ್ಯಾ ಸರ್ ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಇನ್ನು ಹೆಚ್ಚಿನ ವಿವರಗಳನ್ನು ಇನ್ನು ಟೆಕ್ನಿಕಲ್ ಟೀಮು ಮತ್ತು ಆ್ಯಕ್ಟ್ ಆ್ಯಕ್ಟ್ರೆಸ್ ಯಾರ್ಯಾರು ಇರ್ತಾರೆ ಸಾರಿ ಆ್ಯಕ್ಟ್ರೆಸ್ ಮತ್ತು ಸಹ ಕಲಾವಿದಾರೆ ಯಾರು ಇರ್ತಾರೆ ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಇದಿಷ್ಟು ಚಿತ್ರದ ಬಗ್ಗೆ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು ಹಾಗೆ ಈ ಚಿತ್ರದ ಒಂದು ಏನು ಮುಹೂರ್ತ ಸಮಾರಂಭಕ್ಕೆ ನಮ್ಮ ಆಹ್ವಾನಕ್ಕೆ ಬಂದಂಥ ಶಿಲ್ಪ ಮ್ಯಾಮ್ಗೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಹಾಗೆ ಇಲ್ಲಿ ಬಂದಿರುವಂಥ ನನ್ನ ಒಂದು ಪತ್ರಿಕಾ ಮಿತ್ರರಿಗೆ ಮತ್ತು ಟೆಲಿವಿಷನ್ ಮೀಡಿಯಾ ಟೆಲಿವಿಷನ್ ಮತ್ತು ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಹಾಗೆ ಇಲ್ಲಿ ಬಂದಿರುವಂಥ ಗಣೇಶರ ಅಭಿಮಾನಿಗಳು ಮತ್ತು ಅವ್ರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಹಾಗೆ ಇಲ್ಲಿ ಬಂದಿರುವಂಥ ನನ್ನ ಸ್ನೇಹಿತರು ಹಾಗೂ ಎಲ್ಲರಿಗೂ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಪೂಜೆಯನ್ನು ನಡೆಸ್ಕೊಟ್ಟಂಥ ಇವ್ರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಅಂತಲ್ಲ ಅಷ್ಟೇ ಧನ್ಯವಾದಗಳು ನೀನೇ ಇದ್ರೂ ತಿಳಿಸಿ ಅಷ್ಟೇ ತಮ್ಮ ಸುಖಾಗವನ್ನು ಬಯಸುವ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ತಂಡ ಥ್ಯಾಂಕ್ ಯು